ಎಲ್ರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂಧ್ಯಾ ಎಸ್ ನಾಯಕ್, ಅಮೃತ ಲೀಲಾ ಗೃಹ ಉತ್ಪನ್ನಗಳು ವತಿಯಿಂದ. ನಾನು ಇವತ್ತು ಉಡುಪಿಗೆ ಬಂದಿದ್ದೇನೆ. ಉಡುಪಿ ಪಂಜಿಮಾರುನಲ್ಲಿ ನಮ್ಮ ದೊಡ್ಡಮ್ಮನ ಮನೆ ಇದೆ. ನಮ್ಮ ದೊಡ್ಡಮ್ಮ ಹಾಗೆ ಅವರನ್ನು ನೋಡೋದಕ್ಕೆ ನಮ್ಮ ವೇಣಮ್ಮನವರು ಕೂಡ ಇದ್ದಾರೆ. ಇವತ್ತು ಸಂಭಾಷಣೆ ನಡೆಸೋಣ. ಅಮ್ಮ, ನಿಮಗೆ ನನ್ನ ಹತ್ರ ನೋವಿನ ಎಣ್ಣೆ 5 ವರ್ಷ ತಗೊಳ್ತಿದ್ದೀರಲ್ಲ, ನಿಮಗೆ ಹೇಗೆ ಅನ್ನಿಸ್ತಿದೆ ಹಚ್ಚಿದಾಗಿಂದ?
ನೋವು ಕಡಿಮೆ ಎನಿಸ್ತಿದೆ.
ವೇಣಮ್ಮವರೇ, ಅವರಿಗೆ ನೀವು ಎಷ್ಟು ವರ್ಷದಿಂದ ಹಚ್ತಾ ಇದ್ದೀರಾ?
5 ವರ್ಷದಿಂದ ಹಚ್ತಾ ಇದ್ದೀನಿ.
ಹಾಂ, ಅವರು ಏನು ಹೇಳ್ತಾರೆ ಅಂದರೆ ಅವರು
ಅವ್ನಿಗೆ ಇವಾಗ ಅವ್ರಿಗೆ ಕಡಿಮೆ ಆಗಿದೆ ನೋವು. ತುಂಬ ನೋವು ಇತ್ತು, ಇವಾಗ ಕಡಿಮೆ ಆಗಿದೆ ಅವ್ರಿಗೆ.
ಅಲ್ಲ, ಅವರು ಹೇಳ್ತಾರ ನೋವು ಕಡಿಮೆ ಆಗಿದೆ ಅಂತ ಹೇಳ್ತಾರಾ?
ಅದು ಹಚ್ಚುತ್ತಾ ನೋವು ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ ಅಂದರೆ ಅವ್ರು ನಿಮ್ಗೆ ಅಂದರೆ ಯಾವ್ಯಾವ ಭಾಗದಲ್ಲಿ ಹಚ್ಚಿದ್ದೀರಾ ನೀವು ಅವರಿಗೆ ಒಂದ್ಸಲ?
ಬೆನ್ನಿಗೆ, ಕೈಗೆ ಎಲ್ಲ ಹಚ್ಚಿದ್ದೀನಿ, ಕಡಿಮೆ ಆಗಿದೆ ಇವಾಗ. ಅದಕ್ಕೆ ಮುಂಚೆ ನಡೆಯೋದಿದ್ರು, ಇವಾಗ ಚೆನ್ನಾಗಿ ನಡೀತಾರೆ.
ಓ, ತುಂಬ ಖುಷಿ ಆಗ್ತದೆ ಸ್ನೇಹಿತರೆ. ನೋಡಿದ್ರಲ್ಲ, ನಾನು ಎಣ್ಣೆಯನ್ನು ಶುರು ಮಾಡಿದಾಗಿಂದ ಮೊದಲು ನನ್ನ ಸಂಬಂಧಿಕರಿಗೆ, ವಯಸ್ಸಾದವರಿಗೆ ಕೊಟ್ಟು ಅವರ ಕಡೆಯಿಂದ ನನಗೆ ಒಂದು ಉತ್ತಮ ಫಲಿತಾಂಶ ಬಂದಿದೆಯಾ ಇಲ್ಲವಾ ಅಂತ ತಿಳಿದುಕೊಳ್ಳಲು 5 ವರ್ಷ ನಾನು ತೆಗೆದುಕೊಂಡಿದ್ದೇನೆ. ಫಲಿತಾಂಶ ಬೇಗ ಸಿಕ್ಕರೂ ನಾನು ಇವಾಗ ಅದರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸೋದಕ್ಕೆ ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ. ಇವರು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮ ತಾಯಿಯ ಹಿರಿಯ ಅಕ್ಕ. ಇವರು ಬಹಳ ಶ್ರಮಜೀವಿ. ಮುಂಚೆ ಕಷ್ಟಪಟ್ಟು ಇವಾಗ ವಯೋಸಹಜ ಅವರಿಗೆ ನೋವುಗಳೆಲ್ಲ ಕಾಣಿಸ್ಕೊಂಡಿದೆ. ಅವರು ಒಂದು ಸಲ ಅವರು ಬಿದ್ದು ಕೂಡ ಅವರು ಏಟು ಕೂಡ ಮಾಡಿಕೊಂಡಿದ್ದರು. ಹಾಗೆ ನಮ್ಮ ವೇಣಮ್ಮನವರನ್ನು ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ತಿದ್ದಾರೆ. ಹಾಗೆ ಎಣ್ಣೆ ಹಚ್ಚಿದ್ದು ನಾನು ಇದರಲ್ಲಿ ಒಂದು ಫಲಿತಾಂಶದ ಬಗ್ಗೆ ಮಾಹಿತಿ ಕೂಡ ನಿಮ್ಮ ಮುಂದೆ ಶೇರ್ ಮಾಡಿದ್ದೇನೆ. ನಿಮಗೆ ಯಾರಿಗಾದರೂ ನೋವಿನ ಎಣ್ಣೆ ಬೇಕಿದ್ದರೆ, ನಾನು ಇವತ್ತು ಬೆಂಗಳೂರಿನಲ್ಲಿ, ನನ್ನ ದೂರವಾಣಿ ಸಂಖ್ಯೆ ತಿಳಿಸ್ತೇನೆ, 9591919458. ಯಾರಿಗಾದರೂ ಬೇಕಿದ್ದರೆ ಹೇಳಿ, ನಿಮ್ಮ ಮನೆಯ ತನಕ ನಾವು ತಲುಪಿಸುವ ಜವಾಬ್ದಾರಿಯನ್ನು ಕೂಡ ಹೊಂದಿರುತ್ತೇವೆ. ಧನ್ಯವಾದಗಳು.